ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ಮಹೇಂದ್ರ ಅವ್ರಿಗೆ ನಮಸ್ಕಾರ.
Thank you.
ನಮಸ್ತೆ.
ಸರ್, ನಿಮಗೂ ನಮಸ್ಕಾರ.
ನಮಸ್ತೆ, ಸಲಾಂ.
ಈ ಲೋಕಸಭೆ ಚುನಾವಣೆಯ ಫಲಿತಾಂಶ ಪ್ರಕಟ ಆಗಿ ಒಂದ್ ರೀತಿ ಸ್ವಲ್ಪ ಅನಿಶ್ಚಿತ ವಾತಾವರಣದ ಸಂದರ್ಭದಲ್ಲಿ ನಿನ್ನೆ ಹೊಸ ಸರ್ಕಾರ ರಚನೆ ಬಗ್ಗೆ ರಾಜಕೀಯ ಚಟುವಟಿಕೆಗಳು ಚುರುಕಾದ ಸಂದರ್ಭದಲ್ಲಿಯೇ ರಾತ್ರಿ ಇದ್ದಕ್ಕಿದ್ದಂಗೆ ಒಂದು ನ್ಯೂಸ್ ಫ್ಲಾಶ್ ಬಂತು. ಏನು ಅಂತಂದ್ರೆ, ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನ, ಮಧ್ಯಪ್ರದೇಶದ ಮುಖ್ಯಮಂತ್ರಿ ಆಗಿದ್ದವರು, ಅವರನ್ನ ದೆಹಲಿಗೆ ಬುಲಾವ್ ಮಾಡಲಾಗಿದೆ. ಕಾರಣ ಏನು ಅಂತಂದ್ರೆ, ಈಗ ಹಾಲಿ ಬಿಜೆಪಿ ಅಧ್ಯಕ್ಷರಾಗಿರುವಂತ, ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತ ಜಗತ್ ಪ್ರಕಾಶ್ ನಡ್ಡಾ ಅವರ ಸ್ಥಾನದಲ್ಲಿ ಅವರನ್ನ ಕೂರಿಸಬೇಕು ಅನ್ನೋ ಒಂದು ಯೋಚನೆ ಇದೆ ಅಂತ. ಇದು ಒಂದು ತಕ್ಷಣಕ್ಕೆ ಒಂದು ಸಂಚಲನ ಸೃಷ್ಟಿ ಆಯಿತು. ಆದರೂ ಕೂಡ ಮುಂದೆ ಅದು ಆ ಸುದ್ದಿ ಡೆವಲಪ್ಮೆಂಟ್ ಆಗಲಿಲ್ಲ. ಆದರೆ ಈ ಒಂದು ಸುದ್ದಿ ಬರ್ತಿದ್ದಂಗೆನೆ ಎಲ್ಲೋ ಒಂದು ಕಡೆ ಈ ಚಿಂತನೆ ನಡೆದಿದೆ ಅನ್ನೋದಂತೂ ಸ್ಪಷ್ಟ. ಆ ಹಿನ್ನೆಲೆಯಲ್ಲಿ ಹಾಗಾದ್ರೆ ಹೊಸ ಅಧ್ಯಕ್ಷರು ಯಾರು ಅನ್ನೋ ಒಂದು ಪ್ರಶ್ನೆ ಎದುರಾಗೋದು ಸಹಜ. ಆ ನಿಟ್ಟಿನಲ್ಲಿ ತಾವು ಇದೊಂದು ಸಂವಾದವನ್ನ, ಚರ್ಚೆಯನ್ನ ಏರ್ಪಡಿಸಿರೋದು ಪ್ರಸ್ತುತ ಮತ್ತು ಒಳ್ಳೆಯದು ಅಂತ ನನಗೆ ಅನಿಸ್ತು. ಆದ್ರೆ ತಾವು ಹೇಳೋದೇನು ಅಂದ್ರೆ, ಕನ್ನಡಿಗರು ಯಾಕಾಗ್ಬಾರ್ದು ಅನ್ನೋದು ಒಂದು.
ಹೌದು.
ಆದ್ರೆ ಇಲ್ಲಿ ಕನ್ನಡಿಗರು ಕರ್ನಾಟಕಕ್ಕೆ ಒಂದು ಅವಕಾಶ ಕೊಡಬೇಕು ಅನ್ನೋದು ಒಪ್ಪತಕ್ಕಂತ ಮಾತಾದ್ರೂ ಕೂಡ, ಈ ಹಿಂದಿ ಹೇರಿಕೆ ಇವೆಲ್ಲ ಏನಾಗುತ್ತೆ, ಇದು ಹಿಂದಿ ಹೇರಿಕೆ, ಹಿಂದಿ ಭಾಷೆ, ಕನ್ನಡ ಭಾಷೆ, ಕನ್ನಡ ಅಸ್ಮಿತೆ ಇವೆಲ್ಲ ಭಾವನಾತ್ಮಕ ವಿಚಾರಗಳೇ ಹೊರತು ರಾಜಕೀಯವಾಗಿ ಅದು ಆ ರೀತಿ ವರ್ಕೌಟ್ ಆಗೋದಿಲ್ಲ. ಸೊ ಆ ದೃಷ್ಟಿಯಿಂದ ನಾವು ಬಹುಶಃ ನೋಡ್ಬೋದು ಅನ್ಸುತ್ತೆ. ಆದ್ರೆ ಈ ಹಿಂದೆ ಭಾರತೀಯ ಜನತಾ ಪಾರ್ಟಿಯನ್ನ ಅಟಲ್ ಬಿಹಾರಿ ವಾಜಪೇಯಿ ಅವರು, ಅಡ್ವಾಣಿಯವರು ಅಂತವರೆಲ್ಲ ಮುನ್ನಡೆಸಿದ್ದಾರೆ. ಒಂದು ದೊಡ್ಡ ಒಂದು ಪರಂಪರೆ, ಇತಿಹಾಸ ಇದೆ. ಬಹುತೇಕ ಅದರಲ್ಲಿ ಹಿಂದಿ ಭಾಷಿಕರು ಅಥವಾ ಉತ್ತರ ಭಾರತದವರೇ ಜಾಸ್ತಿ. ಹಾಗೆ ಅಂತೇಳಿ ದಕ್ಷಿಣ ಭಾರತದವ್ರು ಯಾರು ಇಲ್ಲ ಅಂತಲ್ಲ. ಈ ಹಿಂದೆ ಬಂಗಾರು ಲಕ್ಷ್ಮಣ್ ಅವರಾಗಿದ್ರು ರಾಷ್ಟ್ರೀಯ ಅಧ್ಯಕ್ಷರು, ವೆಂಕಯ್ಯ ನಾಯ್ಡು ಅವರಾಗಿದ್ರು, ಅವ್ರ ಮುಂದೆ ಉಪರಾಷ್ಟ್ರಪತಿಗಳು ಆದರು. ಆ ಹಿನ್ನೆಲೆಯಲ್ಲಿ ದಕ್ಷಿಣ ಭಾರತಕ್ಕೆ ಅವಕಾಶ ಸಿಕ್ಕಿದೆ, ಆದ್ರೆ ಕರ್ನಾಟಕಕ್ಕೆ ಯಾಕೆ ಸಿಗಬಾರದು ಅನ್ನೋ ಒಂದು ಪ್ರಶ್ನೆ ಇದೆ. ಆ ಪ್ರಶ್ನೆ ಬಹಳ ಪ್ರಸ್ತುತವೂ ಯೋಗ್ಯವೂ ಆದಂಥದ್ದು. ಮತ್ತೆ ಏನು ಅಂತಂದ್ರೆ, ಬಿಜೆಪಿ ಅಂತ ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರು, ಬಿಜೆಪಿ ಒಂದೇ ಅಲ್ಲ ಕಾಂಗ್ರೆಸ್ಸು ಕೂಡ ಆಗ್ಬೇಕು ಅಂತಂದ್ರೆ ನಮ್ಮ ಭಾವನಾತ್ಮಕ ವಿಚಾರ ಏನೇ ಇರಲಿ, ಅವರಿಗೆ ಹಿಂದಿ ಮತ್ತು ಇಂಗ್ಲಿಷು ಈ ತರ ಬರಲೇಬೇಕು ಅಂತ. ಈ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ನಮ್ಮ ಪ್ರಹ್ಲಾದ್ ಜೋಶಿ ಸರ್ಗೆ ಏನು ಅಂತಂದ್ರೆ ಖಂಡಿತವಾಗೂ ಒಂದು ಅವಕಾಶ ಇದೆ. ಯಾಕೆಂದ್ರೆ ಅವರು ಈಗ 5ನೇ ಬಾರಿ ಸಂಸದರಾಗಿ ಆಯ್ಕೆ ಆಗಿದ್ದಾರೆ. ಕೇಂದ್ರದಲ್ಲಿ ಹಿರಿಯ ಸಚಿವರಾಗಿದ್ದಾರೆ, ಪಾರ್ಲಿಮೆಂಟರಿ ಅಫೇರ್ಸ್ ಮತ್ತು ಮೈನಿಂಗ್ ಸಚಿವರಾಗಿದ್ದಾರೆ. ದೆಹಲಿಯಲ್ಲಿ ಬಹಳ ಸಾಕಷ್ಟು ರಾಜಕೀಯ ಒಡನಾಟ ಇದೆ ಅವರಿಗೆ. ಪ್ರಧಾನಮಂತ್ರಿಗಳಿಂದ ಹಿಡಿದು ಅಮಿತ್ ಶಾ ಅವರಿಂದ ಹಿಡಿದು ಎಲ್ಲರ ಜೊತೆ ಸಾಕಷ್ಟು ಸಂಪರ್ಕ ಒಡನಾಟ ಇದೆ. ಅನೇಕ ರಾಷ್ಟ್ರೀಯ ಚುನಾವಣೆ ಸಂದರ್ಭದಲ್ಲಿ ಬೇರೆ ಬೇರೆ ರಾಜ್ಯಗಳ ಪ್ರಭಾರಿಗಳು ಆಗಿದ್ದಾರೆ, ಉಸ್ತುವಾರಿ ಆಗಿದ್ದಾರೆ. ಹಾಗಾಗಿ ಅದೆಲ್ಲ ಇದೆ, ರಾಜಕೀಯ ಪಟ್ಟುಗಳು ಇದೆ. ಅವ್ರಿಗೂ ಕೂಡ ಇಂಗ್ಲಿಷು ಮತ್ತು ಹಿಂದಿಯ ಮೇಲೆ, ಭಾಷೆಯ ಮೇಲೆ ಹಿಡಿತಾ ಇದೆ.
ಹೌದು,
ಹೇಗೆ ನಮ್ಮ AICC ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಉರ್ದು ಮತ್ತು ಹಿಂದಿ ಮೇಲೆ ಹಿಡಿತಾ ಇರೋದ್ರಿಂದ ಅದು ಅವ್ರಿಗೊಂದು ಪ್ಲಸ್ ಆಯ್ತು.
ನಿಜ. ಆಮೇಲೆ ಪ್ರಹ್ಲಾದ್ ಜೋಶಿನೂ ಅಷ್ಟೇ ಬಹಳ ಅದ್ಭುತವಾಗಿ ಮೂರು ಭಾಷೆಗಳನ್ನ ಮಾತನಾಡಬಲ್ಲಂತಹ ವ್ಯಕ್ತಿ.
ಯಾಕೆಂದ್ರೆ ನೀವು ರಾಷ್ಟ್ರೀಯ ಮಟ್ಟದಲ್ಲಿ ಹೌದೌದೌದು. ಆ ಹಿನ್ನೆಲೆಯಲ್ಲಿ ಜೋಶಿ ಸರ್ಗೆ ಒಂದು ಚಾನ್ಸ್ ಇದೆ, ಮತ್ತೆ ಚಾನ್ಸ್ ಕೊಡೋದ್ರಲ್ಲಿ ತಪ್ಪಿಲ್ಲ ಅಂತ ನನಗೆ ಒಂದು ಅವಕಾಶ ನನಗೆ ಅನಿಸಿಕೆ ಇದೆ.
ಅಲ್ಲ,
ಹಾ, ಹೇಳಿ.
Mahendra sir,
ಅವಕಾಶ ಕೊಡ್ಲಿ ಸರ್, ಆದ್ರೆ ಅವಕಾಶ ಕೊಡ್ಲಿ, ನಿರೀಕ್ಷೆ ಇಟ್ಕೊಬಿಡುದು ಅಂತ ಸರ್ ನಾನು ಹೇಳಿದ್ದು.
ಹ್ಮ್ ಹ್ಮ್ ಆ ನಿರೀಕ್ಷೆ ಅಂತಂದ್ರೆ ನೋಡಿ, ನೀವು ಏನೇ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರು ಅಂತಂದ್ರೆ ಅದೇನ್ ಪ್ರೈಮ್ ಮಿನಿಸ್ಟರ್ ಪೋಸ್ಟ್ ಅಲ್ಲ, it's organisational post.
ಅದೇ
ಏನೇ ಅಂದ್ರೂ ಕೂಡ ಹೈಕಮಾಂಡ್ ಹೇಳ್ದಂಗೆ ಒಂದು ಕೇಳಲೇಬೇಕಾಗುತ್ತೆ.
at the same time ಭಾಜಪದೊಳಗಡೆ ಅವರ RSS ಸಿದ್ಧಾಂತಗಳಾಗಿರಬಹುದು ಅಥವಾ ಹಿಂದೂ ಸನಾತನ ಧರ್ಮದ ಮೇಲಿನ ಹಿಡಿತ ಮತ್ತು ಹಿಂದೂ ಸನಾತನ ಧರ್ಮದ ಮೇಲೆ ಇಟ್ಕೊಂಡಿರುವಂತಹ ಕಾಳಜಿಗಳು, RSS ವಲಯದಲ್ಲಿ ಬಂದಂತಹ ವ್ಯಕ್ತಿ, ಈ ಎಲ್ಲ ನಿಟ್ಟಿನಲ್ಲಿ ನೋಡೋದಾಯ್ತು ಅಂತ ಹೇಳಿದ್ರೆ ಎಲ್ಲೂ ಒಂದು ಕಡೆಯೂ ಕೂಡ RSS ವಿರುದ್ಧ ಆಗ್ಲಿ ಅಥವಾ ಹೈಕಮಾಂಡ್ ವಿರುದ್ಧ ಹೋದದ್ದಾಗ್ಲಿ ಎಲ್ಲೂ ಇಲ್ವಲ್ಲ. ಸೊ ಹಾಗಾಗಿ ಬಹುಶಃ ಸಿಗಬಹುದಾ ಅಂತ.
ಹೌದೌದು. ಆದ್ರೆ ಹೈಕಮಾಂಡ್ನವ್ರಿಗೆ ಜೋಶಿ ಅವರ ಹತ್ರ ಒಲವು ಇದೆಯಾ, ಅಥವಾ ಜೋಶಿ ಅವರಿಗೆ ಆ ಸ್ಥಾನವನ್ನ ಸ್ವೀಕರಿಸುವಂತ, ಅದನ್ನು ಒಪ್ಪಿಕೊಳ್ಳುವಂತ ಸಾಧ್ಯತೆ ಅವಕಾಶ ಇದೆಯಾ ಅನ್ನೋದು ಮುಖ್ಯ ಅಂತ.
ಹ್ಮ್
ಅಲ್ವಾ?
ಹೌದು, ನಿಜ.
ಇವ್ರು ಮಾಡಬಾರ್ದು, ಯಾಕೆ ಮಾಡಬಾರ್ದು ಅನ್ನೋದು ನಮ್ಮ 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 ಅನಿಸಿಕೆ ಹೌದು.
ಉಮರ್ ಶರೀಫ್ ಸರ್, ತಾವೇನ್ ಹೇಳ್ತೀರಿ?
ಆದ್ರೆ ಅಲ್ಲಿ ಹೈಕಮಾಂಡ್ನವರು ಒಪ್ಬೇಕು. ಅವ್ರಿಗೆ ಅವ್ರು ಮತ್ತೆ ಸಚಿವರಾಗಿ ಮುಂದುವರಿತಾರ ಅಥವಾ ಅವರಿಗೆ ಸಂಘಟನಾತ್ಮಕ ಕೆಲಸವನ್ನ ಕೊಡ್ತಾರ, ಅದು ಒಂದಿದೆ. ಮತ್ತೆ ಪ್ರಹ್ಲಾದ್ ಜೋಶಿ ಅವರು ಒಪ್ಕೋತಾರ, ಇದನ್ನು ನೋಡ್ಬೇಕಾಗುತ್ತೆ.
ಹೈಕಮಾಂಡ್ ಒಪ್ಪುತ್ತೋ ಅಥವಾ ಅವ್ರನ್ನ ಆಯ್ಕೆ ಮಾಡುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಪ್ರಹ್ಲಾದ್ ಜೋಶಿ ಅವರ ಕೋರ್ಟಿಗೆ ಏನಾದ್ರೂ ಈ ಬಾಲ್ ಹೋಯ್ತು ಅಂತ ಹೇಳಿದ್ರೆ ಅವ್ರೇನ್ ಸನ್ಯಾಸಿ ಅಲ್ವಲ್ಲ. Let it be see.
ಅವರು.